ಆಮೇಲೆ ಅದು ಮ್ಯಾಚ್ ಆಗಬೇಕು. ಪ್ರತಿಯೊಂದು ಎಲ್ಲ ಬೂತ್ಗೂ ವಿಡಿಯೋ ಆಗಬೇಕು. ಸುಪ್ರೀಂ ಕೋರ್ಟ್ಗೆ ಎಲ್ಲರೂ ನಾವೆಲ್ಲ ಬೈಂಡಿಂಗಲ್ಲಿ ಕೇಳ್ತಾರೆ. ಆಮೇಲೆ ಒಂದು ಸಪ್ರೇಟ್ ಫೈಲ್ ಅಂತ ಕ್ರಿಯೇಟ್ ಮಾಡಿಬಿಟ್ರೆ ಗೊತ್ತಾಗುತ್ತೆ. ವಿಡಿಯೋ ಮಾಡಿ ಕಂಪ್ಯೂಟ್ರಲ್ಲಿ ಸಪ್ರೇಟ್ ಫೈಲು ಪೆನ್ ಡ್ರೈವ್ ಮಾಡಿ ಒಂದೊಂದು ಬೂತ್ದು ಒಂದೊಂದು ಫೈಲ್ ಮಾಡಿದ್ರೆ ವಿಡಿಯೋ ಕ್ಲಿಪ್ಪಿಂಗ್ ನಾಳೆ ಮತ್ತೇನು ಗೊಂದಲ ಇರೋದಿಲ್ಲ. ಹೋದ ಸಲ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿ ಇವತ್ತು ಅಲ್ಲಿ ತನಕ DC ಅವ್ರ ಮೇಲೆ ಪಾಪ ಸ್ಕೆಚಸ್ ಪಾಸ್ ಆಗಿ ನಾವು ಯಾರು ಕೇಳಲಿಲ್ಲ. ದಯವಿಟ್ಟು ತೊಂದರೆ ಮಾಡಿ ಅಂತ. ಕಾನೂನು, we are bounded by law. ಏನು ತಪ್ಪಾದರೆ ನಾವೇ ಆನ್ಸರ್. ಸೊ ಆ ಥರ ಎಲ್ಲ ಗೊಂದಲಗಳಾಗೋದು ಬೇಡ ಅಂತ ಇಷ್ಟೇ. ಇನ್ನೆಷ್ಟು ಮಾಡಿಕೊಂಡ್ರೆ ಜಿಲ್ಲಾ ಕ್ಲೀನಾಗಿದೆ. ಎಲ್ಲ ರೈಟಿಂಗಲ್ಲಿ ಸಾಹೇಬ್ರು ತಿಳಿಸೋಣ. ನೀವೇನೋ ಟೆಂಟೇಟಿವ್ ಡೇಟ್ ಏನಾರು ಫಿಕ್ಸ್ ಮಾಡ್ಕೊಂಡಿದ್ದೀರಾ? ಜನರಲ್ ಆಗಿ ಕೇಳ್ತಾ ಇದ್ದೀನಿ. Out of election commission of ಇಂಡಿಯಾಗೆ ಹೋಗ್ತೀನಿ, ಅವ್ರಿಗೂ ತಿಳಿಸಿ ಬಂದಿದ್ದೀನಿ. ಅದೆಲ್ಲ ಕೆಲವು ಬ್ಯಾಟ್ರೀಸ್ ಲೀಕ್ ಆಗೋ ಚಾನ್ಸಸ್ ಇದೆ. ಆಮೇಲೆ ಎತ್ಕೊಂಡು ಹೋಗ್ಬೇಕಾದ್ರೆ ಯಾರು ಡಿಲೀಟ್ ಗಿಲೀಟ್ ಬೇಕಂತ ಬೈ ಚಾನ್ಸ್ ಗೊತ್ತಿದ್ರೆ ಅದೊಂದು ದೊಡ್ಡ ಈ ಎಲೆಕ್ಷನ್ ಹೊಟ್ಟೋಗುತ್ತೆ. ಅದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಸೆಕ್ಯೂರ್ಡ್ ಆಗಿದೆ. ಬಟ್ 16A ಫಾರಮ್ದು ನಾವು ಅದನ್ನೆಲ್ಲ ಸ್ವಲ್ಪ ಆ ಲೆಡ್ಜರ್ಸ್ ಎಲ್ಲ ಅಲ್ಲೇ ಮೇಂಟೈನ್ ಮಾಡಿದಾರ, ಅಲ್ಲಿ ಇದೆಯೋ ಇಲ್ವೋ?
Sure. Check ಮಾಡಿ.
ಅಲ್ಲಿಲ್ಲ, ಮೋಸ್ಟ್ಲಿ ನಮ್ಮ ತಾಲೂಕು ಆಫೀಸಲ್ಲಿ ಇರುತ್ತೆ. ಮತ್ತು ಇನ್ನೊಂದು ಡಿಸ್ಪ್ಯೂಟ್ ಆಗೋದು ಬೇಡ.
ಇಲ್ಲ, ರೂಲ್ಸ್ ಏನು ಹೇಳ್ತದೆ?
ರೂಲ್ ಏನಿದೆ ಎಲ್ಲ ಫಾಲೋ ಮಾಡೋಣ.
ಆ್ಯಸ್ ಪರ್ ರೂಲ್ ಪ್ರೊಸೀಜರ್ ಪ್ರಕಾರ ಮಾಡ್ತೀವಿ ಸರ್.
ಹೋದ್ ಸಲ ಗೊಂದಲ ಇತ್ತು, ಒಂದೇ ಸಲ ಮಾಡಿದ್ವಲ್ಲ ಜನರಲ್ ಎಲೆಕ್ಷನ್ಸು ಎಲ್ಲ ಒಟ್ಟಿಗೆ ಮಾಡ್ತಾ ಇದ್ವಿ.
ಒಂದೇ ನಿಮಿಷ ಸಾಹೇಬ. ಸರ್, ನಮಸ್ತೆ ಸರ್.
ಮಿಸ್ಸಿಂಗ್. ಸೊ ಇದೆಲ್ಲ ಅನುಮಾನಗಳಿಗಾಗಿ ಇಲ್ಲಿ ತನಕ ಬಂದಿದೆ.
ಆ್ಯಸ್ ಪರ್ ರೂಲ್ ಮಾಡ್ತೀವಿ ಸರ್, ನೋ ಇಶ್ಯೂ ಸರ್.
ಇಲ್ಲಿ ಯಾರನ್ನೂ ತೊಂದರೆ
ಅದಕ್ಕೆ
ಇಂಚ್ ಇಂಚು ಏನು ನೋಡಿ ನಾವು
ಮಾಡೋ ಉದ್ದೇಶ
ಈಗ
ಮಾಡ್ತೇವೆ.
ಡಿಸ್ಕಷನ್ ಆಗ್ಬೇಕಂದ್ರೆ ಅದಾಗ್ಬೇಕು
ಎಸ್
ಇದನ್ನ ನೀವೇನಾರ ಮೀಟಿಂಗ್ ಕರಿತೀರಾ,
ಮೇಡಮ್ ಅದಕ್ಕೆ.
ಎಸ್
ಆಗ ಓವರಾಲ್ ಆಗಿ ಡಿಸ್ಕಷನ್ ಮಾಡೋಣ, ಮಾತಾಡಿರೋದನ್ನು ಕೂಡ ವಿಡಿಯೋಗ್ರಾಫ್ ಮಾಡ್ತಾರೆ, ಮೀಟಿಂಗ್ ಕೂಡ ಮೆರಿಟ್ಸ್ ಆಫ್ the meeting ಅವೆಲ್ಲ
ಎಸ್ ಶೋರ್.
ಆಮೇಲೆ ಫಸ್ಟ್ ಬ್ಯಾಲೆಟ್ ಆಗ್ಬೇಕು.
ವಿಡಿಯೋ
ಬ್ಯಾಲೆಟ್ ಆಗಿ ಫಿನಿಶ್ ಆದಮೇಲೆ, ಪೋಸ್ಟಲ್
ಪೋಸ್ಟಲ್ ಬ್ಯಾಲೆಟ್
ಆಮೇಲೆ
ಬ್ಯಾಲೆಟ್ ಆದಮೇಲೆ, ಆಮೇಲೆ EVM machine ಅದು.
ಜೊತೆ ಫಸ್ಟ್ ಅದನ್ನು ಶುರು ಮಾಡಿ ಸಾಯ್ ಮಾಡಿ.
ಸೈಮಲ್ಟೇನಿಯಸ್ ಬೇಡ, ಟೇಕ್ ಎ ಓನ್ ಟೈಮ್.
ಸೈಮಲ್ಟೇನಿಯಸ್ ಬೇಡ.
ಒಂದು ಸರ್ ಮೇಡಮ್ ಬರಿ ಬರಿ ಬೇಡ, ಫಸ್ಟ್ ಎಲ್ಲರ ಮುಖಾಂತರ ಬ್ಯಾಲೆಟ್ ಆಗುತ್ತೆ. ಬ್ಯಾಲೆಟಲ್ಲಿ 291 7 votes invalid.
97.
ಯಾವ ಕಾರಣಕ್ಕೆ ಇನ್ವ್ಯಾಲಿಡ್ ಆಗಿದೆ ಗೊತ್ತಿಲ್ಲ. ಅದರ್ ಕಾನ್ಸ್ಟಿಟ್ಯೂನ್ಸೀಸು ತುಂಬ.
ಓ ಸುಧಾಕರ್.